ಹೊಲಿಗೆ ಪ್ರೇರೆ. ಈ ವಿಡಿಯೋದಲ್ಲಿ ನಾನು ಹಳೆ ಶರ್ಟ್ ಉಪಯೋಗಿಸಿ ನೋಡಿ ಸುಂದರವಾದ ಹ್ಯಾಂಡ್ ಬ್ಯಾಗ್ ಹೊಲಿಯೋದೆ ಅಂತ ತೋರಿಸ್ಕೊ. ಇದಕ್ಕೆ ನಾನು ಎರಡು ಜಿಪ್ಪು ಇಟ್ಟಿದ್ದೀನಿ ನೋಡಿ. ಇದು ಹೊರಗಡೆ ಒಂದು ಪಾಕೆಟು, ಮೊಬೈಲೆಲ್ಲ ಇಟ್ಕೋಬೋದು. ಹಾಗೆ ಇನ್ಸೈಡ್ ಇನ್ನೊಂದು ಪಾಕ್ ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ಆರಾಮಾಗಿ ಮಾರ್ಕೆಟ್ಗೆ ಇಲ್ಲ ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಹಿಡ್ಕೊಂಡು ಹೋಗ್ಬೋದು. ಹಾಗಾದರೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣ ನೋಡಿ. ಹೀಗೆ ಎರಡು ಕಾಟನ್ ಶರ್ಟ್ ತೊಗೊಂಡು ಹಳೇತ ಅದರಿಂದ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಡಿಸೈನ್ ಇರೋ ಬಟ್ಟೆನ ಮೇನ್ ಫ್ಯಾಬ್ರಿಕ್ಕಾಗಿ ತೊಗೋತೀನಿ, ಪ್ಲೇನ್ ಇರೋದ ಲೈನಿಂಗ್ ಮಾಡ್ಕೊತೀನಿ. ನೋಡಿ, ಮೇನ್ ಫ್ಯಾಬ್ರಿಕ್ಕಿಗೆ ಕ್ಯಾನ್ವಾಸ್ ಕೂಡಿಸಿ ಇಸ್ತ್ರಿ ಹೊಡೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ ಹದಿನೆಂಟು ಇಂಚಿದೆ, ಅಗಲ ಹನ್ನೆರಡು ಇಂಚಿದೆ. ಇದು ಸೈಡಿಗೂ ಹಾಗೆ ಈ ಕಡೆ ಜಾರಬಾರ್ದಂತ ದೂರ ಟಿಬ್ಬಿಟ್ಟು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದೇ ಅಳತೆ ಲೈನಿಂಗ್ ತೊಗೊಂಡಿದ್ದೀನಿ. ನೋಡಿ, ಹೀಗೆ ಮಡ್ಚ್ಕೊಂಡ್ರೆ ಉದ್ದದಲ್ಲಿ ಮಡಚಿದ ಬ್ಯಾಗಿನ ಹಿಂಭಾಗ ಮತ್ತು ಮುಂಭಾಗ ಆಗುತ್ತೆ. ಇದಕ್ಕೊಂದು ಜಿಪ್ಪರ್ ಪಾಕೆಟು ಹೊರಗಡೆ ಹೊಲಿಲಿಕ್ಕಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉದ್ರುದ್ದ ಆರೂವರೆ ಇಂಚಿದೆ, ಅಗಲ ಮೇನ್ ಫ್ಯಾಬ್ರಿಕ್ ಅಷ್ಟೇ ಹನ್ನೆರಡು ಇಂಚಿದೆ. ಇದಕ್ಕೆ ಒಂದು ಅದೇ ಅಳತೆಯ ಜಿಪ್ ತೊಗೊಂಡಿದ್ದೀನಿ. ಇದು ಆಲ್ರೆಡಿ ಫಿನಿಶ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ ಬಟ್ಟೆ ಮೇಲೆ ರೈಟ್ ಸೈಡ್ ಇಟ್ಕೊಂಡು ಅದು ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿ ಟಾಪ್ ಸ್ಟಿಚ್ ಹಾಕಿ ರೆಡಿ ಮಾಡಿದೆ. ಹಾಗಾಗಿ ನೋಡಿ, ನಾನು ಜಿಪ್ಪ ಅದು ಮೇನ್ ಫ್ಯಾಬ್ರಿಕ್ ಕೆಳಗಡೆನೇ ಇಟ್ಟು ಸ್ಟಿಚ್ ಹಾಕ್ತೀನಿ. ಹಾಗೆ ಎರಡು ಇಂಚಿನ ಒಂದು ಸ್ಟ್ರಿಪ್ ತೊಗೊಂಡಿದ್ದೀನಿ, ಹನ್ನೆರಡು ಇಂಚು ಉದ್ದದ್ದು. ಅದು ಜಿಪ್ ಮೇಲ್ಗಡೆ ಕ್ಲೋಸ್ ಮಾಡಲಿಕ್ಕಂತ ಹೀಗೆ ಯೂಸ್ ಮಾಡ್ತೀನಿ. ನೋಡಿ, ಹೀಗಿಟ್ಟು ಹೊಲಿತೀನಿ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ ಹದಿನಾಲ್ಕು ಇಂಚಿದೆ, ಅಗಲ ಒಂದು ಇಂಚಿದೆ. ಬೆಲ್ಟ್ ಹೊಲಿಯೋ ವಿಡಿಯೋ ಎಲ್ಲ ಆಗ ಆಲ್ರೆಡಿ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ನೋಡಿ, ಹೀಗೆ ನಾನು ಮೊದಲು ಮೇನ್ ಫ್ಯಾಬ್ರಿಕ ನೋಡಿ ಮೊದಲು ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಇನ್ನೊಂದು ಸಾರಿ ಮತ್ತೆ ಮ ಫೋಲ್ಡ್ ಮಾಡಿ ಮೇಲ್ಗಡೆ ಎರಡು ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ. ಕೆಳಗೆ ಕೆಳಗೆ ಅದು ಗುರ್ತು ಹಾಕ್ಕೊಂಡು ಸೆಂಟರ್ನಿಂದ ನೋಡಿ ಹೀಗೆ ರೌಂಡ್ ಶೇಪ್ ಎಳ್ಕೊಳ್ತೀನಿ. ರೌಂಡ್ ಶೇಪ್ ಅಂದರೆ ಆ ಕಡೆ ಇರೋ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಈ ಥರ ಶೇಪ್ ಬಂತು. ಈಗ ಇದರ ಬಟ್ಟೆನ ಓಪನ್ ಮಾಡಿಕೊಂಡು ನೋಡಿ ಮಿಡ್ಲ್ ಪಾಯಿಂಟಿಗೆ ಗುರ್ತು ಹಾಕ್ಕೊಳ್ತೀನಿ.
ಹಿಂಗೆ ಮಿಡ್ಲ್ ಪಾಯಿಂಟಿಂದ ಈ ಕಡೆ ಒಂದು ಸೈಡು ಜಿಪ್ಪರ್ ಪಾಕೆಟ ಅಟ್ಯಾಚ್ ಮಾಡ್ಕೊಬರ್ತೀನಿ. ಹೀಗೆ ಮೊದಲು ಹೇಳಿದಾಗೆ ಇಟ್ಕೊಂಡು ರೆಡಿ ಮಾಡ್ಕೊಬಂದೆ ನೋಡಿ ಜಿಪ್ಪರ್ ಪಾಕೆಟ. ಈಗ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಹೀಗೆ ಬಟ್ಟೆಯ ಒಂದು ಸೈಡಿಗೆ ಇಟ್ಕೊಂಡು ನಾಲ್ಕು ಕಡೆ ಮಡಚಿ ನೋಡಿ ಹೀಗೆ ಕೆಳಗಡೆನೂ ಅಷ್ಟೇ ನಾ ಏನು ಮಿಡ್ಲ್ ಪಾಯಿಂಟ್ ಗುರ್ತು ಹಾಕ್ಕೊಂಡಿದ್ದೆನಲ್ಲ ಅದು ಸರಿಯಾಗಿ ಹೀಗೆ ಮಡಚ್ಕೊಂಡು ಬಟ್ಟೆನ ಪಿನಪ್ ಮಾಡಿಕೊಂಡು ನಾಲ್ಕು ದಿಕ್ಕಿಗೆ ಸ್ಟಿಚ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಸ್ಟಿಚ್ ಹಾಕ್ಕೊಬಂದೆ, ಪಾಕೆಟ್ ರೆಡಿ ಆಯಿತು. ಈಗ ಮೇನ್ ಫ್ಯಾಬ್ರಿಕ ಲೈನಿಂಗ್ ಮೇಲೆ ಸೀದಾ ಇಟ್ಕೊಂಡು ಅದೆರಡನ್ನು ಜಾಯಿಂಟ್ ಮಾಡ್ತೀನಿ. ಸುತ್ತಲೂ ಪಿನಪ್ ಪಿನ್ ಮಾಡಿಕೊಂಡು ಹಾಗೆ ನಾಲ್ಕು ಕಡೆ ಹೊಲ್ಕೊಂಡು ಬರ್ತೀನಿ. ನೋಡಿ ಒಂದು ಜಾಯಿನ್ ಮಾಡ್ಕೊಬಂದೆ. ಪಿನ್ಗಳನ್ನೆಲ್ಲ ತೆಗಿತೀನಿ. ತೆಗೆದು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಲೈನಿಂಗಿಂದ ಯಾವಾಗೂ ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು, ಆಮೇಲೆ ಕಟ್ ಮಾಡಿ ತೆಗಿಬೋದು. ಈಗ ನೋಡಿ ಇದು ಸರಿಯಾಗಿ ಅಡ್ಡದಲ್ಲಿ ಮಡಚ್ಕೊಂಡು ಮಿಡ್ಲು ಪಾಯಿಂಟ್ ಗುರ್ತು ಹಾಕ್ಕೊತೀನಿ. ಈಗ ಬೆಲ್ಟ್ ಜಾಯಿನ್ ಮಾಡಬೇಕು. ನೋಡಿ ಮಿಡ್ಲು ಪಾಯಿಂಟಿಂದ ಎರಡೂವರೆ ಇಂಚು ಈ ಕಡೆ, ಎರಡೂವರೆ ಇಂಚು ಆ ಕಡೆ ಗುರ್ತು ಹಾಕ್ಕೊಂಡು ಎರಡೂ ಸೈಡು ಹೀಗೆ ಬಟ್ಟೆ ಎರಡೂ ಸೈಡು ಅಂದರೆ ಎರಡು ಮಗ್ಳು ಬರುತ್ತಲ್ಲ ಬ್ಯಾಗಿಂದು, ಎರಡೂ ಕಡೆ ಎರಡೂವರೆ ಇಂಚಿಗೆ ಮೇಲ್ಗಡೆ ಗುರ್ತು ಹಾಕ್ಕೊಂಡು ನೋಡಿ ಬೆಲ್ಟ ಈ ಥರ ಇಟ್ಟು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಬೆಲ್ಟ್ ಬರುವಲ್ಲಿ ಮೂರ್ನಾಲ್ಕು ಹೊಲಿಗೆ ಹಾಕಿ ಜಾಯಿನ್ ಮಾಡ್ಕೊಬಂದೆ. ಈಗ ಜಿಪ್ಪ ಎರಡು ಪಾರ್ಟ್ ಮಾಡಿಕೊಂಡು ಎರಡೂ ಕಡೆ ಮೇಲ್ಗಡೆ ನೋಡಿ ನಾನೇನು ರೌಂಡ್ ಶೇಪ್ ಗುರ್ತು ಹಾಕ್ಕೊಂಡಿದ್ದೀನಲ್ಲ ಆ ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ವರೆಗೆ ಜಿಪ್ಪು ಅದೇ ಅಳತೆ ತೊಗೊಂಡಿದ್ದೀನಿ. ಅಳತೆ ಮಾಡಿಕೊಂಡು ಅಲ್ಲ ಹೊಲ್ಕೊಂಡು ಬರ್ತೀನಿ. ನೋಡಿ ಇಲ್ಲಿಂದ ಅಲ್ಲಿ ತನಕ ಹೀಗೆ ನೋಡಿ ಅಳತೆ ಮಾಡಿ ತೋರಿಸ್ತೀನಿ. ಹೀಗೆ ನೋಡಿ ಜಿಪ್ಪು ಹೊಲ್ಕೊಂಡು ಬಂದೆ. ಹಾಗೆ ಅದು ರಾ ಎಜ್ಜಸ್ಸು ಕ್ಲೋಸಕ್ಕೆ ಪೈಪಿಂಗ್ ಇಟ್ಟು ಹೊಲ್ಕೊಂಡು ಬಂದೆ. ಈಗ ರನ್ನರ್ ಜಾಯಿನ್ ಮಾಡ್ತೀನಿ. ನೋಡಿ ರನ್ನರ್ ಒಂದು ಸಾರಿ ತೂರಿಸ್ಕೊಂಡು ಅದ್ರ ಪೂರಾ ಹೊರಗೆ ಎಳೆದು ತೆಕ್ಕೊಳ್ತೀನಿ. ಆಮೇಲೆ ಜಿಪ್ಪ ಇನ್ನೊಂದು ಸ್ವಲ್ಪ ಓಪನ್ ಮಾಡಿಕೊಂಡು ಮತ್ತೆ ರನ್ನರ್ ಇನ್ಸರ್ಟ್ ಮಾಡ್ತೀನಿ. ಜಿಪ್ಪಿಗೆ ರನ್ನರ್ ಹಾಕೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ.
ನೋಡಿ, ಹಾಕಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಜಿಪ್ಪ ಜಿಪ್ ಯಾವಾಗೂ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೋಬೇಕು, ಕಟ್ ಮಾಡ್ತೀವಿ. ಈಗ ಸೈಡನ್ನು ಜಾಯಿನ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಸೈಡಿಗೆ ಹೊಲಿಗೆ ಹಾಕ್ಕೊಂಡು ಬಂದೆ. ಹಾಗೆ ರಾ ಎಜ್ಜಿ ಸಹ ಜಿಗ್ಜಾಗ್ ಮಾಡಿ ಫಿನಿಶ್ ಮಾಡಿಕೊಂಡೆ. ಈಗ ನಾವು ಜಿಪ್ಪ ಓಪನ್ ಮಾಡಿಕೊಂಡು ಬೇಸ್ ಮಾಡಬೇಕಲ್ಲ, ಅದಕ್ಕೆ ಜಿಪ್ ಓಪನ್ ಮಾಡಿಕೊಂಡು ನೋಡಿ ಕಾರ್ನರಿಗೆ ಈ ಥರ ಒಳಗಿಂದ ಕೈ ಹಾಕ್ಕೊಂಡು ಹೀಗೆ ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಹಾಕ್ಕೊಂಡು ಈ ಥರ ಓಪನ್ ಮಾಡಿ ಕಾರ್ನರಿಂದ ಒಂದೂವರೆ ಇಂಚಿಗೆ ನಾನು ಒಂದು ಗುರ್ತು ಹಾಕ್ಕೊಳ್ತೀನಿ. ಒಳಮಗ್ಲಿಗೆ ಗುರ್ತು ಹಾಕ್ಕೊಂಡು ಅಲ್ಲಿ ಒಂದು ಗೆರೆ ಎಳ್ಕೊಂಡು ಅಲ್ಲಿ ಸ್ಟಿಚ್ ಹಾಕ್ತೀನಿ ನಾನು. ಹಾಗೆ ಎರಡೂ ಕಡೆಯೂ ನೋಡಿ ಹೀಗೆ ಕಾರ್ನರ್ ಕಡೆ ಕೈ ತೋರಿಸಿ ಅದು ಓಪನ್ ಮಾಡಿಕೊಂಡು ಹೀಗೆ ಒಂದು ಲೈನ್ ಬರುವಂಗೆ ನೋಡಿ, ಇದು ತ್ರಿಕೋನ ಶೇಪ್ ಬರುತ್ತೆ. ಹಾಗೆ ಹಿಡ್ಕೊಂಡು ಕಾರ್ನರಿಂದ ಒಂದೂವರೆ ಇಂಚಿಗೆ ಗುರ್ತು ಹಾಕ್ಕೊಂಡು ಅಲ್ಲೂ ಲೈನ್ ಎಳ್ಕೊಳ್ತೀನಿ. ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊ ಹೊಲ್ಕೊ ಬರ್ತೀನಿ. ನೋಡಿ, ಎರಡೂ ಕಡೆ ಹೊಲ್ದಿದ್ದಾಯಿತು. ಈಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಏನು ಕಾರ್ನರ್ ಕಡೆ ಇದೆಯಲ್ಲ ಆ್ಯಂಗಲ್ ಶೇಪ್, ಇದು ತ್ರಿಕೋನ ಆಕಾರದ ಅದು ಬಟ್ಟೆನ ಒಂದು ಕಾಲು ಇಂಚು ಹೊಲಿಗೆಯಿಂದ ಒಂದು ಕಾಲು ಇಂಚು ಬಿಟ್ಟು ನೋಡಿ ಹೀಗೆ ಹೊಲ್ತೀನಿ. ಹಾಗೆ ಬ್ಯಾಗು ರೆಡಿ ಆಗೋಯ್ತು ನೋಡಿ. ಈಗ ನಾನು ಬ್ಯಾಗು ಸೀದಾ ಮಾಡ್ತೀನಿ. ಹಾಗೆ ಬೇಸಿನ ಕಾರ್ನರೆಲ್ಲ ನೀಟಾಗಿ ಕೈ ಹಾಕಿ ಓಪನ್ ಮಾಡ್ತೀನಿ. ನೋಡಿ ಎಷ್ಟು ಬೇಗ ಹಳೆ ಬಟ್ಟೆಯಿಂದ ಎಷ್ಟು ಚೆಂದ ಹ್ಯಾಂಡ್ ಬ್ಯಾಗು ರೆಡಿ ಆಯಿತು. ತುಂಬ ಮೀಡಿಯಮ್ ಸೈಜು, ಆರಾಮಾಗಿ ನಾವು ಮಾರ್ಕೆಟ್ಗೆ ಫಂಕ್ಷನ್ಗೆ ಎಲ್ಲ ಒಯ್ಬೋದು ನೋಡಿ. ಮುಂದ್ಗಡೆ ಪಾಕೆಟಲ್ಲಿ ಮೊಬೈಲು ಕಾರ್ಡ್ಸ್ ಇಟ್ಕೋಬೋದು, ಮಧ್ಯ ಖರ್ಚಿಪ್ಪು ಮತ್ತೇನಾದರೂ ಸಾಮಾನು ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ನಂಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.